ಎಲ್ರಿಗೂ ನಮಸ್ಕಾರ. Bhumika T ವಿಯ ಎಲ್ಲ ಪ್ರೀತಿಯ ವೀಕ್ಷಕರಿಗೆ ಗೌರಿ ಗಣೇಶ ಹಬ್ಬದ ಹಾರ್ದಿಕ ಶುಭಾಶಯಗಳು. ಹಿಂದೆ ನಮ್ಮ ಹಿರಿಯರು ಬಹಳ ಸೊಗಸಾಗಿ ಹೇಳ್ತಾ ಇದ್ರು, ಕಲ್ಲು ಕುಟ್ಟೋವಾಗ ಎಲ್ಲ ಭಾಗ್ಯವು ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಪಲ್ಲಕ್ಕಿ ಮೇಲೆ ಮಗ ಬರಲಿ, ಆ ಮನೆಗೆ ಮಲ್ಲಿಗೆ ಮುಡಿಯೋ ಸೊಸೆ ಬರಲಿ ಅಂತ. ಅಂದರೆ ಒಂದು ಮನೆ, ಒಂದು ಸಂಸಾರ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳು ಗಂಡು ಮಕ್ಕಳು ಬಹಳ ಪ್ರೀತಿಪೂರ್ವಕವಾದ ಪಾತ್ರವನ್ನು ವಹಿಸ್ತಾರೆ. ಹೆಣ್ಣು ಮಕ್ಕಳಾಗಿರಲಿ ಅಥವಾ ಗಂಡು ಮಕ್ಕಳಾಗಿರಲಿ, ಈ ಒಂದು ಗೌರಿ ಗಣೇಶ ಹಬ್ಬ ಅನ್ನುವಂಥದ್ದು ಇಬ್ಬರಿಗೂ ಕೂಡ ಬಹಳ ವಿಶೇಷವಾಗಿರುವಂಥದ್ದು. ಈ ಭಾದ್ರಪದ ಮಾಸ ಬಂತು ಅಂದರೆ ಸಾಕು, ನಮ್ಮ ಎಲ್ಲ ಹೆಣ್ಣು ಮಕ್ಕಳು ಬಾಗಿಲ ತುದಿಲಿ ನಿಂತ್ಕೊಂಡು ಕಾಯ್ತಾ ಇರ್ತಾರೆ, ಎಷ್ಟೊತ್ತಿಗೆ ತವ್ರ ಮನೆಯಿಂದ ಅಪ್ಪನೂ ಅಣ್ಣನೂ ನಮಗೆ ಬಾಗಿನವನ್ನು ತಗೊಂಬರ್ತಾರೆ ಅಂತ. ಇನ್ನು ಪುಟ್ಟ ಪುಟ್ಟ ಮಕ್ಕಳು ಮನೇಲಿದ್ರಂತೂ ಎಷ್ಟೊತ್ತಿಗೆ ನಮ್ಮ ಮನೆಗೆ ಆ ಮುದ್ದಾದ ಗಣೇಶ ಬರ್ತಾನೆ, ಎಷ್ಟೊತ್ತಿಗೆ ಅವ್ನು ನಮ್ಮ ಜೊತೆಗೆ ಸಂಭ್ರಮಾಚರಣೆಯಲ್ಲಿ ಇರ್ತಾನೆ ಅಂತೇಳಿ ಕಾಯ್ತಾ ಇರ್ತಾರೆ. ಹಾಗಾದರೆ ಬನ್ನಿ ವೀಕ್ಷಕರೇ, ಇವತ್ತು ನಮ್ಮ ಈ ಗೌರಿ ಗಣೇಶ ಹಬ್ಬದ ಪ್ರಾಮುಖ್ಯತೆ ಏನು, ಅದರ ಪ್ರತೀತಿ ಏನು ಅಂತ ಹೇಳಿ ತಿಳ್ಕೊಳ್ಳೋಣ. ಆತ್ಮೀಯರೇ, ಗೌರಿ ಅಂತ ಹೇಳಿದ್ರೆ ಅವಳು ಸಮೃದ್ಧಿಯ ಸಂಕೇತ, ಸಂಪತ್ತಿನ ಸಂಕೇತ. ಈ ಗೌರಿ ಅಂತ ಹೇಳಿದ್ರೆ ಸಂಸ್ಕೃತದಲ್ಲಿ ಗೌರವ ವರ್ಣ ಅಂತ ಅಂತ ಹೇಳಿದ್ರೆ ಚಿನ್ನದ ಬಣ್ಣ ಅನ್ನುವಂತಹ ಅರ್ಥ ಕೊಡುತ್ತೆ. ಹಾಗಾದರೆ ಯಾಕೆ ಈ ಗೌರಿಯನ್ನ ಗೌರಿ ಅಂತ ಕರೆಯೋದಕ್ಕೆ ಸ್ಟಾರ್ಟ್ ಮಾಡಿದ್ರು? ಮುಂಚೆ ನಮಗೆ ಗೊತ್ತಿತ್ತು, ನಮ್ಮ ಪುರಾಣದಲ್ಲಿ ನಮಗೆಲ್ರಿಗೂ ಗೊತ್ತಿದೆ, ಗೌರಿ ಪಾರ್ವತಿಯ ಇನ್ನೊಂದು ರೂಪ. ಪರಶಿವನಿಗಾಗಿ ಎಷ್ಟೊಂದು ಬಗೆಯ ತಪಸ್ಸನ್ನು ಮಾಡಿದಂಥವಳು ನಮ್ಮ ಪಾರ್ವತಿ. ಒಂದು ಅಡವಿಯಲ್ಲಿ, ಅರಣ್ಯದಲ್ಲಿ ಪರ್ಣ ಅಂತ ಹೇಳಿದ್ರೆ ಎಲೆಗಳನ್ನು ತಿಂದು ಅವಳು ತನ್ನ ತಪಸ್ಸನ್ನು ಆಚರಿಸ್ತಾ ಇರ್ತಾಳೆ. ಹಾಗಾಗಿನೇ ಅವಳಿಗೆ ಅಪರ್ಣೆ ಅನ್ನುವಂತಹ ಹೆಸರು ಕೂಡ ಬಂದಿದೆ. ಯಾವಾಗ ಅವಳು ಪರ್ಣಗಳನ್ನು ಸೇವಿಸ್ತಾ ಇದ್ಲೋ, ಸೊ ಅವಳ ಚರ್ಮ ಒಂದು ಬಗೆಯ ಕಂದು ಬಣ್ಣಕ್ಕೆ ಬದಲಾವಣೆ ಆಗಿರುತ್ತೆ. ಯಾವಾಗ ಪರಮೇಶ್ವರ ಪಾರ್ವತಿಯ ತಪಸ್ಸಿಗೆ ಮೆಚ್ಚಿ ಅವಳನ್ನು ಮೊದಲ ಬಾರಿಗೆ ಸ್ಪರ್ಶಿಸ್ತಾನೋ ಅವತ್ತು ಅವಳ ಪೂರ್ತಿ ಚರ್ಮ ಗೌರವ ವರ್ಣ ಅಥವಾ ಚಿನ್ನದ ಬಣ್ಣಕ್ಕೆ ಬದಲಾಗತ್ತಂತೆ. ಹಾಗಾಗಿನೇ ಪಾರ್ವತಿಗೆ ಗೌರಿ ಅನ್ನುವಂತಹ ಹೆಸರು ಬಂತು. ಅಲ್ಲಿಂದನೇ ಪಾರ್ವತಿಯನ್ನ ಗೌರಿ ಅಂತ ಹೇಳಿ ಕರೆಯೋದಕ್ಕೆ ಪ್ರಾರಂಭಿಸಿದ್ರು. ಈ ಒಂದು ಸ್ವರ್ಣ ಗೌರಿ ವ್ರತ ಅಂತ ನಾವೇನು ಕರಿತೀವಿ, ಗೌರಿಯನ್ನ ಹಲವಾರು ಬಗೆಗಳಲ್ಲಿ ಪೂಜಿಸ್ತಾರೆ. ಈಗ ಲಾವಣ್ಯ ಗೌರಿ, ತೊಟ್ಟಿಲು ಗೌರಿ, ತದಿಗೆ ಗೌರಿ, ಮಂಗಳ ಗೌರಿ, ಹೀಗೆ ಹಲವಾರು ಬಗೆಯ ಗೌರಿಯರನ್ನ ನಾವು ಪೂಜಿಸ್ತೀವಿ. ಆದರೆ ಈ ಒಂದು ಭಾದ್ರಪದ ಶುಕ್ಲದ ತದಿಗೆಯ ದಿನ ನಾವು ಪೂಜಿಸುವಂಥದ್ದು ಸ್ವರ್ಣ ಗೌರಿ. ಹಾಗಾಗಿನೇ ಈ ವ್ರತಕ್ಕೆ ಸ್ವರ್ಣ ಗೌರಿ ವ್ರತ ಅಂತ ಹೇಳಿ ಕರಿತೀವಿ.
ಈ ಒಂದು ಸ್ವರ್ಣ ಗೌರಿ ವ್ರತದ ದಿನ ಏನೇನು ವಿಶೇಷತೆ ಇರುತ್ತೆ? ಮೊದಲನೇದಾಗಿ ನಾನು ಆಗಲೇ ಹೇಳ್ದ ಹಾಗೆ ಹೆಣ್ಣು ಮಕ್ಕಳಿಗೆ ಬಹಳ ವಿಶೇಷವಾಗಿರುವಂಥದ್ದು ಬಾಗಿನ. ಈ ಬಾಗಿನವನ್ನು ಯಾಕೆ ಅಷ್ಟು ವಿಶೇಷ ಅಂತ ಹೇಳಿ ಕರಿತೀವಿ ಅಂತ ಹೇಳಿದ್ರೆ, ಮನೆಯಿಂದ ಮದುವೆಯಾಗಿ ಗಂಡನ ಮನೆಗೆ ಹೋಗಿರುವಂಥ ಹೆಣ್ಣು ಮಕ್ಕಳಿಗೆ ತವರಿಂದ ಹದಿನಾರು ಬಗೆಯ ಒಂದು ದ್ರವ್ಯಗಳನ್ನು ಒಂದು ಮರದಲ್ಲಿ ಇಟ್ಕೊಂಡು ಹಲವಾರು ರೀತಿಯ ಮಂಗಳ ದ್ರವ್ಯಗಳು ಅಂತಲೇ ಕರೆಯಲ್ಪಡುವಂತಹ ಕುಂಕುಮ, ಅರಿಶಿಣ ಹಾಗೆ ಬಳೆ ಬಿಚ್ಚೋಲೆಗಳನ್ನು ಆ ಒಂದು ಮರದಲ್ಲಿ ಮುತ್ತೈದೆ ಮುತ್ತೈದೆ ಬಾಗಿನ ತಗೋ ಅಂತ ಹೇಳಿ ಬಾಗಿನದ ರೂಪದಲ್ಲಿ ನೀನು ಹೇಗೆ ತವರು ಮನೆಯನ್ನು ಹಸಿರಾಗಿಸಿದೆಯೋ ಹಾಗೆ ನಿನ್ನ ಗಂಡನ ಮನೆಯನ್ನು ಕೂಡ ಸಂಪದ್ಭರಿತವಾಗಿ ಹಸಿರಾಗಿಸು ಅನ್ನುವಂತಹ ಒಂದು ಆಶೀರ್ವಾದದೊಂದಿಗೆ ತಾಯಿಯ ತವರಿನಿಂದ ಮಗಳಿಗೆ ನೀಡುವಂತಹ ಅತ್ಯಂತ ವಿಶೇಷವಾದಂತಹ ಕೊಡುಗೆ ಅಂತಲೇ ಹೇಳ್ಬೋದು ಬಾಗಿನ. ಹಾಗಾಗಿನೇ ಆ ಬಾಗಿನ ಅಂದರೆ ಹೆಣ್ಣು ಮಕ್ಕಳಿಗೆ ಅತ್ಯಂತ ಪ್ರೀತಿಪೂರ್ವಕವಾಗಿರುವಂಥದ್ದು, ಅತ್ಯಂತ ಆಶೀರ್ವಾದ ತುಂಬಿರುವಂಥದ್ದು. ಹಾಗೇನೇ ಎರಡನೇದು ಈ ಗೌರಿ ಪೂಜೆಗೆ ಸಂಬಂಧಿಸಿರುವಂಥದ್ದು ಅಂದರೆ ಗೌರಿ ಎಳೆ. ನಾವೆಲ್ಲರೂ ಸಹ ಒಂದು ವೀಳ್ಯದೆಲೆ ಮೇಲೆ ಅಥವಾ ತಾಂಬೂಲದ ಮೇಲೆ ಗೌರಿ ದಾರಗಳನ್ನು ಇಟ್ಟು ಪೂಜೆ ಮಾಡಿ ಅದನ್ನು ನಮ್ಮ ಕೈಗಳಿಗೆ ಕಟ್ಕೊಳ್ತೀವಿ. ನಿಮಗೆ ಗೊತ್ತಿರಬಹುದು, ಬೇರೆ ಬೇರೆ ವ್ರತಕ್ಕೆ ಬೇರೆ ಬೇರೆ ಸಂಖ್ಯೆಯ ಗಂಟುಗಳನ್ನು ಹಾಕಿ ಆ ಎಳೆಯನ್ನು ನಮ್ಮ ಕೈಗೆ ಕಟ್ಕೊಳ್ತೀವಿ. ಉದಾಹರಣೆಗೆ ಹೇಳೋದಾದರೆ ವರಮಹಾಲಕ್ಷ್ಮಿ ವ್ರತದಲ್ಲಿ ನಾವು ಹನ್ನೆರಡು ಗಂಟುಗಳು ಇರುವಂತಹ ಒಂದು ದಾರವನ್ನು ನಮ್ಮ ಎಳೆಯಾಗಿ ಕೈಗೆ ಕಟ್ಕೊಳ್ತೀವಿ. ಆದರೆ ಈ ಗೌರಿಯ ಪೂಜೆಯ ದಿನ ನಾವು ಹದಿನಾರು ಗಂಟುಗಳಿರುವಂತಹ ಒಂದು ದಾರವನ್ನು, ಗೌರಿ ಎಳೆಯನ್ನು ನಮ್ಮ ಕೈಗೆ ಕಟ್ಕೊಳ್ತೀವಿ. ಅದರ ಪ್ರತೀತಿ ಏನು, ಅದರ ಸಿಗ್ನಿಫಿಕೆನ್ಸ್ ಏನು ಅಂತ ಹೇಳೋದಾದರೆ, ಈ ಗೌರಿ ನಮ್ಮ ಹಿಂದೆ ನಿಂತು ನಮಗೆ ಶಕ್ತಿಯಾಗಿ ನಮ್ಮನ್ನು ಕಾಯ್ತಾ ಇರ್ತಾಳೆ, ನಮ್ಮ ಕಾವಲಾಗಿರ್ತಾಳೆ ಅನ್ನುವಂತಹ ಆಶಯದೊಂದಿಗೆ ಆ ಗೌರಿ ಎಳೆಯನ್ನು ನಾವೆಲ್ಲರೂ ಸಹ ನಮ್ಮ ಕೈಗೆ ಕಟ್ಕೊಳ್ತೀವಿ. ಹಾಗೆ ಇನ್ನು ಮುಂದುವರಿತಾ ಹೋಗೋದಾದರೆ, ಈ ಗೌರಿಯನ್ನು ಮನೆಯಲ್ಲಿಟ್ಟು ಪೂಜಿಸಿ ಅವಳನ್ನು ವಿಸರ್ಜಿಸುವಾಗ ಉಪ್ಪಕ್ಕಿ ದಾನ ಅಂತ ಹೇಳಿ ಕೊಡ್ತಾರೆ. ಈ ಉಪ್ಪಕ್ಕಿ ಅಂತ ಹೇಳಿದರೆ ಏನು? ಈ ಉಪ್ಪು ಅಂದರೆ ಕೆಲವು ಮನೆಗಳಲ್ಲಿ ನೀವು ನೋಡಿರಬಹುದು, ಸಂಜೆ ಹೊತ್ತು ಯಾರು ಹೋಗಿ ಒಂದು ಬಟ್ಲು ಉಪ್ಪು ಕೊಡ್ರಿ ಅಂತ ಹೇಳಿದ್ರೆ, ಇಲ್ಲಪ್ಪ ಇಷ್ಟೊತ್ತಿನಲ್ಲಿ ನಾವು ಉಪ್ಪು ಕೊಡಲ್ಲ, ಯಾಕಂದರೆ ಲಕ್ಷ್ಮಿ ಮನೆಯಿಂದ ಹೋಗ್ತಾಳೆ ಅಂತ ಹೇಳ್ತಾರೆ. ಅಂದರೆ ಉಪ್ಪು ಅನ್ನುವಂಥದ್ದನ್ನು ಮಹಾಲಕ್ಷ್ಮಿಗೆ ಹೋಲಿಸ್ತಾರೆ. ಹಾಗೆ ಅಕ್ಕಿ ಅನ್ನುವಂಥದ್ದು ಧಾನ್ಯ ಲಕ್ಷ್ಮಿಯನ್ನು ತೋರಿಸತ್ತೆ. ಈ ಎರಡರ ಕೊಡುಗೆಯಾಗಿ ಉಪ್ಪಕ್ಕಿಯನ್ನು ನಾವು ಅವಳಿಗೆ ಕೊಡುಗೆಯಾಗಿ ನೀಡಿ ಅವಳ ಮಡಿಲಿಗೆ ತುಂಬಿ ಆ ಒಂದು ಗೌರಿಯನ್ನು ಕಳಿಸಿಕೊಡ್ತಾರೆ ಮನೆಯಿಂದ. ನೋಡಿ ಎಷ್ಟು ಸರಳವಾಗಿದ್ದಾಳೆ ನಮ್ಮ ಗೌರಿ. ಮುಂಚೆನೇ ಹೇಳ್ತಾರೆ, ಎಷ್ಟೋ ಸರಿ ನಾವು ವರಮಹಾಲಕ್ಷ್ಮಿ ವ್ರತವನ್ನು ಮಾಡ್ಬೇಕಾದ್ರೆ ಹೇಳ್ತಾ ಇರ್ತೀವಿ, ಲಕ್ಷ್ಮಿ ಮನೆಗೆ ಸೊಸೆ ಇದ್ದ ಹಾಗೆ, ಆದರೆ ಗೌರಿ ಮನೆಗೆ ಮಗಳು. ಯಾಕೆಂದರೆ ನೀವು ನೋಡ್ಬೋದು, ಹೆಣ್ಣು ಮಕ್ಕಳು ಮನೆಯ ಎಷ್ಟೇ ಎಡರು ತೊಡರುಗಳಿದ್ರೂ ಅದನ್ನೆಲ್ಲ ಸಹಿಸಿಕೊಂಡು ಅದನ್ನೆಲ್ಲ ನಿವಾರಿಸಿ ಮನೆಯನ್ನು ಪೊರೆಯುತ್ತಾ ಇರ್ತಾರೆ. ಹಾಗೆಯೇ ಗೌರಿ ನಮ್ಮ ಮನೆಯ ಮಗಳು. ಆದರೆ ಲಕ್ಷ್ಮಿ ಹಾಗಲ್ಲ ನೋಡಿ, ಚೂರು ಆಚೆ ಈಚೆ ಆದರೂ ಮೊದಲೇ ಹೇಳ್ತಾರೆ ಲಕ್ಷ್ಮಿ ತುಂಬ ಕೋಪಿಷ್ಟೆ, ಬೇಗ ಇದು ಹೋಗ್ಬಿಡ್ತಾಳೆ ಅಂತ. ಅದು ಅದಕ್ಕಾಗೇ ಹೇಳ್ ಹೇಳ್ತಾರೇನೋ ನಮ್ಮ ಹಿರಿಯರು, ಲಕ್ಷ್ಮಿ ಅಂದರೆ ಮನೆಗೆ ಸೊಸೆ ಇದ್ದ ಹಾಗೆ, ಆದರೆ ಗೌರಿ ನಮ್ಮೆಲ್ಲರ ಮನೆಯ ಮಗಳು. ಹಾಗಾಗಿನೇ ಆ ಮನೆಯ ಮಗಳನ್ನು ಬೀಳ್ಕೊಡುವಂಥ ಸಂದರ್ಭದಲ್ಲಿ ತುಂಬ ಸಾಧಾರಣವಾಗಿ ಉಪ್ಪಕ್ಕಿಯ ದಾನವನ್ನು ಮಾಡೋ ದಾನವನ್ನು ಮಾಡುವುದರ ಮೂಲಕ ಈ ಒಂದು ಬೀಳ್ಕೊಡುಗೆಯನ್ನು ಕೊಡ್ತೀವಿ, ನಮ್ಮ ಸ್ವರ್ಣ ಗೌರಿಗೆ ವಿಸರ್ಜನೆಯನ್ನು ಮಾಡ್ತೀವಿ. ಇದು ನಾವು ಸ್ವರ್ಣ ಗೌರಿಯ ವ್ರತವನ್ನು ಮಾಡುವಂತಹ ಪ್ರತೀತಿ ಹಾಗೆ ಪೂಜೆ. ಹಾಗೆಯೇ ಈ ಸ್ವರ್ಣ ಗೌರಿ ವ್ರತವನ್ನು ಮಾಡಬೇಕಾದ್ರೆ ನೀವು ಇನ್ನೊಂದನ್ನು ನೋಡಿರ್ತೀರ, ಗೌರಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಕೆಲವು ಮನೆಗಳಲ್ಲಿ ಚಿನ್ನದಲ್ಲಿ ಮಾಡಿರ್ತಾರೆ, ಕೆಲವು ಮನೆಗಳಲ್ಲಿ ಬೆಳ್ಳಿಯ ಮುಖ ಇರುವಂತಹ ಗೌರಿಯನ್ನು ಪ್ರಾಣ ಪ್ರತಿಷ್ಠಾಪನೆ ಮಾಡಿರ್ತಾರೆ. ಆದರೆ ಎಲ್ಲವುಗಳಲ್ಲಿ ಅತಿ ಶ್ರೇಷ್ಠವಾಗಿರುವಂಥದ್ದು ಯಾವುದು ಅಂತ ಹೇಳಿದ್ರೆ ಅರಿಶಿಣದಲ್ಲಿ ಮಾಡುವಂಥದ್ದು. ಅದು ಕೇವಲ ನಮ್ಮ ಸಂಪ್ರದಾಯಗಳಿಗಷ್ಟೇ ಸೀಮಿತವಾಗಿರುವಂಥದ್ದಲ್ಲ, ಅದು ಪರಿಸರ ಸ್ನೇಹಿಯಾಗೂ ನಾವು ಮಾಡುವಂತಹ ಒಂದು ಕಾರ್ಯ ಅಂತಲೇ ಹೇಳ್ಬೋದು. ಹಾಗಾಗಿ ನೀವು ಪೂಜಿಸುವಾಗ ಆದಷ್ಟು ಅರಿಶಿನ, ಯಾಕೆಂದರೆ ಅದು ಸ್ವರ್ಣವನ್ನು, ಸ್ವರ್ಣ ಗೌರಿ ಅಂತ ಹೇಳ್ದ ಹಾಗೆ ಅರಿಶಿನ ಗೌರವ ವರ್ಣ ಅಥವಾ ಚಿನ್ನದ ಬಣ್ಣಕ್ಕೆ ಹತ್ತಿರವಾದಂಥ ಬಣ್ಣ. ಹಾಗಾಗಿ ಅರಿಶಿಣದಲ್ಲಿ ಮಾಡಿರುವಂತಹ ಗೌರಿಯನ್ನು ನೀವು ಪೂಜಿಸಿದರೆ ಅತ್ಯಂತ ಶ್ರೇಷ್ಠ ಅನ್ನುವಂಥದ್ದು ಪ್ರತೀತಿ. ಹಾಗೆ ಮುಂದೆ ನಾನು ಯಾರ ಬಗ್ಗೆ ಮಾತಾಡ್ತಾ ಹೋಗ್ತೀನಿ ಅದು ನಿಮ್ಮೆಲ್ರಿಗೂ ಈಗಾಗಲೇ ಗೊತ್ತಿದೆ, ನಮ್ಮೆಲ್ಲರ ಪ್ರೀತಿಯ ಗಣೇಶನ ಬಗ್ಗೆ. ಅವ್ರ ಬಗ್ಗೆ ಮಾತಾಡೋದಕ್ಕಿಂತ ಮುಂಚೆ ಒಂದು ಸಣ್ಣ ವಿರಾಮವನ್ನು ತೆಗೆದುಕೊಳ್ಳೋಣ.
ಚಿಕ್ಕಮಗಳೂರು ಜನತೆಗೆ ಇದೊಂದು ಸಂತಸದ ಸುದ್ದಿ. ನಿಮ್ಮ ಮನೆಯನ್ನು ಇನ್ನಷ್ಟು ಸುಂದರಗೊಳಿಸುವ ಆಸೆ ಹೊಂದಿದ್ದೀರಾ? ಹಾಗಾದರೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ರಾಯಲ್ ಫರ್ನಿಚರ್, ಕೆಎಂ ರಸ್ತೆ, ಎಪಿಎಂಸಿ ಮುಂಭಾಗ, ಚಿಕ್ಕಮಗಳೂರು. ನಮ್ಮಲ್ಲಿ ಮಲೇಷಿಯಾ, ಅಮೆರಿಕ, ಇಟಲಿಯಿಂದ ಆಮದು ಮಾಡಿದ ಫರ್ನಿಚರ್ಸ್ಗಳು, ವಿವಿಧ ಮಾದರಿಯ ಅತ್ಯಾಕರ್ಷಕ ರೀತಿಯ ನಿಮ್ಮ ಮನ ಒಪ್ಪುವಂತಹ ವಿವಿಧ ಬಗೆಯ ಸೋಫಾ ಸೆಟ್ಗಳು, ರೆಸಿಲಿನರ್ ಚೇರ್, ಡೈನಿಂಗ್ ಟೇಬಲ್, ವಿವಿಧ ಮಾದರಿಯ ಬೆಡ್ ಮತ್ತು ಮಂಚ, ಆಫೀಸ್ ಮತ್ತು ಸ್ಟಡಿ ಟೇಬಲ್ಗಳು, ಮ್ಯಾಟ್ರಸಸ್, ಆಫೀಸ್ ಸೇರಿದಂತೆ ವಿವಿಧ ಶೈಲಿಯ ಚೇರ್, ಸೆಂಟರ್ ಟೇಬಲ್, ವಾರ್ಡ್ರೋಬ್ಸ್, ಮನೆ ಸುಂದರವಾಗಿ ಕಾಣಲು ಬಳಸುವ ವಿವಿಧ ರೀತಿಯ home decor, outdoor chairs, table ಮತ್ತು ಡ್ರೆಸ್ಸಿಂಗ್ ಟೇಬಲ್ಗಳು, ಶೋ ರ್ಯಾಕ್, ಬುಕ್ ಶೆಲ್ಫ್ಸ್ ಹಾಗೂ ಫರ್ನಿಶಿಂಗ್, ವಿವಿಧ ಬಗೆಯ ಗಿಫ್ಟ್ ಐಟಂಗಳು ಸೇರಿದಂತೆ ನಿಮ್ಮ ಮನೆಯನ್ನು ಸುಂದರಗೊಳಿಸುವ ಎಲ್ಲಾ ವಸ್ತುಗಳು ಒಂದೇ ಸೂರಿನಡಿಯಲ್ಲಿ ಶೇಕಡ ಎಪ್ಪತ್ತರಷ್ಟು ರಿಯಾಯಿತಿ ದರದಲ್ಲಿ ದೊರೆಯುತ್ತದೆ. ಈ ಅವಕಾಶ ಮಿಸ್ ಮಾಡಿಕೊಳ್ಳಬೇಡಿ. ಇಂದೇ ಭೇಟಿ ಕೊಡಿ ರಾಯಲ್ ಓಕ್ ಫರ್ನಿಚರ್ಸ್, ಎಪಿಎಂಸಿ ಮುಂಭಾಗ, ಮಂಜುಶ್ರೀ ಬಿಲ್ಡಿಂಗ್, ಎಂ ರಸ್ತೆ, ಚಿಕ್ಕಮಗಳೂರು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ mobile nine one four eight three three four two eight six, phone zero eight two zero two zero one zero six seven five.
ಆತ್ಮೀಯ ವೀಕ್ಷಕರೇ, ವಿರಾಮದ ನಂತರ ಮತ್ತೊಮ್ಮೆ ಕಾರ್ಯಕ್ರಮಕ್ಕೆ ಸ್ವಾಗತ. ನಾನೀಗ ಯಾವ ಭಗವಂತನ ಬಗ್ಗೆ ಮಾತಾಡ್ತಾ ಇದ್ದೀನಿ ಆಲ್ರೆಡಿ ಹೇಳಿದ್ದೆ ನಿಮಗೆ. ಆದರೆ ಸಂಪ್ರದಾಯಕ್ಕೆ ಹೋಗೋದಕ್ಕಿಂತ ಮುಂಚೆ ಸ್ವಲ್ಪ ಸಾಹಿತ್ಯದ ಕಡೆಗೆ ಹೋಗಿ ಬರೋಣ. ಕವಿ ದಿನಕರ ದೇಸಾಯಿಯವರು ಒಂದು ಮಾತು ಹೇಳ್ತಾರೆ, ಅವರವರ ಮನದಂತೆ ದೃಷ್ಟಿಯೂ ಬೇರೆ, ಕವಿಯ ಕಣ್ಣಿಗೆ ಚಂದ್ರ ಹೆಂಡತಿಯ ಮೋರೆ, ಆಡೋ ಮಕ್ಕಳಿಗೆ ಶಶಿ ಬಾಂದಳದ ಚೆಂಡು, ವಿಜ್ಞಾನಿಗಳಿಗೆಲ್ಲ ಬರೀ ಕಲ್ಲುಗುಂಡು ಅಂತ. ನೋಡಿ, ಆಕಾಶದಲ್ಲಿರೋ ಚಂದ್ರ ಒಬ್ಬೊಬ್ಬರಿಗೆ ಒಂದೊಂದು ರೀತಿ ಕಾಣತ್ತೆ. ಹಾಗೇನೇ ನಮ್ಮ ಗಣೇಶ, ಕೆಲವರಿಗೆ ಗಣೇಶ ವಿಘ್ನ ವಿನಾಶಕ, ಇನ್ನು ಕೆಲವರಿಗೆ ವಿದ್ಯಾದಾಯಕ, ಇನ್ನು ನಮ್ಮ ಸಣ್ಣ ಮಕ್ಕಳಿಗಂತೂ ಅವನು ಬಾಲ ಗಣೇಶನಾಗಿ ಆ ಮಕ್ಕಳ ಸ್ನೇಹಿತ. ಈ ಗಣೇಶ ಅಂದರೆ ಅಬ್ಬಬ್ಬಾ, ಅದು ಒಂದು ಸಂಭ್ರಮ ಅಂತಲೇ ಹೇಳ್ಬೋದು. ಯಾಕಂತ ಹೇಳಿದ್ರೆ ಗಣೇಶ ಮನೆಗೆ ಬಂದಿದ್ದ ದಿನದ ಸಂಭ್ರಮ, ಗಣೇಶ ಮನೆಯಿಂದ ಹೊರಗೆ ಹೋಗುವಾಗ ವಿಸರ್ಜನೆಯ ದಿನದ ನೋವು, ಇವೆಲ್ಲ ಗಣೇಶ ಚತುರ್ಥಿ ಒಂದು ಹಬ್ಬ ಅನ್ನೋದಕ್ಕಿಂತ ಅದೊಂದು ಭಾವನೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ತಪ್ಪಾಗೋದಿಲ್ಲ. ಈ ಈ ವಕ್ರತುಂಡ, ಏಕದಂತ, ವಿಘ್ನ ವಿನಾಶಕ, ವಿದ್ಯಾದಾಯಕನ ಹಲವಾರು ಕಥೆಗಳನ್ನು ನಾವೆಲ್ಲರೂ ಕೇಳಿರ್ತೀವಿ. ಈ ಗಣೇಶ ಗಜಾನನ ಹೇಗಾದ, ಗಣೇಶನಿಗೆ ಆನೆಯ ಮುಖ ಹೇಗೆ ಬಂತು, ಮಕ್ಕಳಿಗೆಲ್ಲ ಒಂದಷ್ಟು ಕುತೂಹಲ ಗೊತ್ತಿರತ್ತೆ ಎಲ್ರಿಗೂ. ಪಾರ್ವತಿ ದೇವಿ ಸ್ನಾನಕ್ಕೆ ಹೋಗಿರ್ತಾಳೆ, ಅವಳು ಗಣೇಶನನ್ನ ದ್ವಾರಪಾಲಕನನ್ನಾಗಿ ನಿಲ್ಲಿಸಿ ಹೋಗಿರ್ತಾಳೆ. ಯಾರೇ ಬಂದರೂ ಒಳಗೆ ಬಿಡಬಾರ್ದು ಅನ್ನೋದು ಆದೇಶ. ಆದರೆ ಅದನ್ನು ಎಷ್ಟು ಕಟ್ಟುನಿಟ್ಟಾಗಿ ಪಾಲಿಸ್ತಾನೆ ಆ ಪುಟ್ಟ ಬಾಲಕ ಅಂತ ಹೇಳಿದ್ರೆ, ಅಂಥ ಪರಮೇಶ್ವರನಂಥ ಪರಮೇಶ್ವರ ಬಂದ್ರೂ ಅವರು ಬಾಗಿಲು ತೆಗಿಯಲ್ಲ. ಸಿಟ್ಟುಕೊಂಡಂಥ ಪರಮೇಶ್ವರ ಏನು ಮಾಡ್ತಾನೆ, ಗಣೇಶನ ತಲೆಯನ್ನೇ ಕತ್ತರಿಸ್ಬೇಕು ಅಂತ ಹೇಳಿ ಆದೇಶ ಕೊಡ್ತಾನೆ. ಆ ನಂತರ ಬಂದಮೇಲೆ ಗೊತ್ತಾಗತ್ತೆ, ಓ ಅದು ಪಾರ್ವತಿಯ ಆದೇಶವಾಗಿತ್ತು ಅಂತ. ಆಗ ಶಿವ ಏನು ಮಾಡ್ತಾರೆ, ಹೋಗಿ ಉತ್ತರ ದಿಕ್ಕಲ್ಲಿ ಯಾರೇ ಮಲಗಿದ್ರು ಅವ್ರ ತಲೆನ ಕತ್ತರಿಸಿ ತಂದು ಗಣೇಶನ್ ಕೊಡಿ ಅಂತ ಹೇಳ್ತಾರೆ. ನೀವು ಈಗಲೂ ನೋಡಿರ್ಬೋದು ಮನೆಗಳಲ್ಲಿ ಅಜ್ಜ ಅಜ್ಜಿದಿರ ಕತೆ ಹೇಳ್ಬೇಕಾದ್ರೆ ಹೇಳ್ತಾರೆ, ಉತ್ತರ ದಿಕ್ಕಿಗೆ ತಲೆ ಮಾತ್ರ ಹಾಕ್ಕೊಂಡು ಮಲಗಬೇಡ ಅಂತ. ಯಾಕೆ ಅಂತ ಹೇಳಿದ್ರೆ ಅವತ್ತು ಉತ್ತರ ದಿಕ್ಕಿಗೆ ತಲೆ ಹಾಕಿ ಮಲಗಿದ್ದು ಒಂದು ಆನೆ. ಹಾಗಾಗಿನೇ ಆ ಆನೆಯ ತಲೆಯನ್ನು ಕತ್ತರಿಸಿ ತಂದು ಬಾಲ ಗಣೇಶನಿಗೆ ಇಟ್ಟಾಗ ಆ ಗಣೇಶ ಗಜಾನನ ಆಗ್ತಾನೆ. ಅಷ್ಟೇ ಅಲ್ಲ, ಇಂದು ಮುಂದುವರಿತಾ ಹೋದರೆ ಈ ನಮ್ಮ ಗಣೇಶ ಇಡೀ ಪ್ರಪಂಚಕ್ಕೆ ಏನನ್ನ ತೋರಿಸ್ಕೊಡ್ತಾನೆ. ಒಂದ್ಸಲಿ ಶಿವ ಪಾರ್ವತಿ ತಮ್ಮ ಇಬ್ಬರು ಮಕ್ಕಳು ಗಣೇಶ ಹಾಗೆ ಸುಬ್ರಹ್ಮಣ್ಯಂಗೆ ಹೇಳ್ತಾರಂತೆ, ನೋಡಿ ಇಬ್ಬರು ಹೋಗ್ಬಿಟ್ಟು ಇಡೀ ಪ್ರಪಂಚನ ಸುತ್ತುವರ್ಕೊಂಡು ಬನ್ನಿ, ಯಾರು ಮೊದಲು ಇಡೀ ಪ್ರಪಂಚನ ಸುತ್ತುವರ್ಕೊಂಡು ಬರ್ತೀರಾ ನೋಡ್ತೀವಿ ಅಂತ.
ಸುಬ್ರಹ್ಮಣ್ಯ ಏನು ಮಾಡ್ತಾನೆ, ತಕ್ಷಣ ಅಲ್ಲಿಂದ ಕಾಲ್ಕಿತ್ತ ಇಡೀ ಪ್ರಪಂಚನ ನಾನೇ ಅತ್ಯಂತ ವೇಗವಾಗಿ ಸುತ್ಕೊಂಡ್ಬರ್ತೀನಿ ಅಂತ ಹೋದ. ಆದರೆ ಗಣೇಶ ಹಾಗೆ ಮಾಡಲಿಲ್ಲ. ತಂದೆ ತಾಯಿಯನ್ನು ಕೂರಿಸಿ ಅವ್ರ ಸುತ್ತ ಪ್ರದಕ್ಷಿಣೆ ತಗೊಂಡು ಹೇಳಿದ್ನಂತೆ, ಇಡೀ ಪ್ರಪಂಚ ಇಡೀ ವಿಶ್ವ ಅಂದರೆ ಅದು ತಂದೆ ತಾಯಿನೇ ಅಂತ. ಹೌದಲ್ವಾ? ಮಕ್ಕಳಿಗೆ ತಂದೆ ತಾಯಿಗಿಂತ ಮುಖ್ಯವಾದ ಪ್ರಪಂಚ ಇನ್ಯಾರಿರೋಕ್ಕೆ ಸಾಧ್ಯ? ನೋಡಿ, ಎಂತಹ ಅದ್ಭುತವಾದ ಅಂತಹ ಒಂದು ಸಂದೇಶವನ್ನು ಬಾಲಗಣೇಶ ಆಗಲೇ ನಮಗೆ ನೀಡಿದ್ದಾನೆ. ಇನ್ನೂ ಮುಂದುವರಿತಾ ಹೋದರೆ ನಾವು ಪ್ರತಿ ಸಲ ಕೇಳಿರ್ತೀವಿ, ಈಗಲೂ ನಾವು ಭಯ ಪಡ್ತೀವಿ. ಒಂದು ಭಾದ್ರಪದ ಶುಕ್ಲದ ಚೌತಿ ದಿನ ಹೊರಗಡೆ ಹೋಗ್ಬೇಕಾದ್ರೆ ಅಯ್ಯೋ ತಲೆ ಎತ್ತಬೇಡಪ್ಪ, ತಲೆ ಎತ್ತು ನೋಡಿದ್ರೆ ಎಲ್ಲಾದರೂ ಚಂದ್ರ ಕಾಣಿಸ್ಬಿಟ್ರೆ ಅಂತ ನಮಗೆಲ್ಲ ಒಂದು ಹಾಡುಗಳಲ್ಲೂ ಕೇಳ್ತಾ ಇರ್ತೀವಿ. ಭಾದ್ರಪದ ಶುಕ್ಲದ ಚೌತಿ ಅಂದು ಚಂದಿರನ ನೋಡಿದರೆ ಅಪವಾದ ತಪ್ಪದು ಅಂತ. ಎಂಥ ಒಂದು ಅಪವಾದನಾರು ಬಂದು ನಿಮ್ಮನ್ನು ಸುತ್ಕೊಳ್ಳತ್ತೆ ಅಂತ. ಯಾಕೆ? ಆ ಸಣ್ಣ ಕತೆ ತುಂಬ ಚೆನ್ನಾಗಿದೆ. ಗಣೇಶ ಮೊದಲೇ ಗೊತ್ತು ಅವನು ಭೋಜನ ಪ್ರಿಯ, ಹೊಟ್ಟೆ ತುಂಬ ಚೆನ್ನಾಗಿ ತಿನ್ಕೊಂಡು ಬರ್ತಾ ಇರ್ತಾನೆ. ನಡೆಯೋದಕ್ಕೂ ಕಷ್ಟ ಪಟ್ಕೊಂಡು ಬರುವಾಗ ಕಲ್ಲಿಗೆಡವಿ ಬಿದ್ದು ಹೋಗ್ತಾನೆ, ಅವನ ಹೊಟ್ಟೆ ಒಡೆದು ಹೋಗುತ್ತೆ. ತಕ್ಷಣ ಯಾರು ನನ್ನ ನೋಡ್ಬಿಡ್ತಾರೆ ಅಂತ ಎಲ್ಲದನ್ನು ಎಳ್ಕೊಂಡು ಕಟ್ಕೊಳ್ತಾ ಇರುವಾಗ ಮೇಲಿದ್ದಂತಹ ಚಂದ್ರ ಅವನನ್ನು ನೋಡಿ ನಗ್ತಾ ಇರ್ತಾನಂತೆ. ಕೋಪಗೊಟ್ಟಂಥ ಗಣೇಶ ಆ ಒಂದು ಚತುರ್ಥಿಯ ದಿನಾನೇ ಚಂದ್ರನಿಗೆ ಶಾಪ ಕೊಡ್ತಾನಂತೆ, ನನ್ನ ಚೌತಿಯ ದಿನ ನಿನ್ನನ್ನು ಯಾರು ನೋಡಿದ್ರೆ ಅವರಿಗೆ ಅಪವಾದ ಬರಲಿ ಅಂತ. ಹಾಗಾಗಿನೇ ನಮ್ಮ ಹಿರಿಯರು ಯಾವಾಗಲೂ ಹೇಳ್ದೆ, ಈ ಸಂಜೆ ಹೊತ್ತಾದರೆ ಸಾಕು, ಚೌತಿ ದಿನ ಹೊರಗಡೆ ಹೋಗಬೇಡಿ, ಹೊರಗಡೆ ಹೋದ್ರಂತೂ ಮೇಲ್ಗಡೆ ತಲೆ ಎತ್ತಿ ಚಂದ್ರನ ನೋಡಬೇಡಿ ಅಂತ. ಎಷ್ಟು ಚೆನ್ನಾಗಿ ನಮ್ಮ ಹಿರಿಯರು ಆ ಕಥೆಗಳನ್ನು ನಮ್ಮಲ್ಲಿ ರೂಢಿಸಿದ್ದಾರೆ. ಹಾಗೆ ಇನ್ನೂ ಮುಂದುವರಿತಾ ಹೋದರೆ ನಮ್ಮ ಗಣೇಶಂಗೆ ಇನ್ನೊಂದಷ್ಟು ದಂತಕಥೆಗಳಿವೆ. ಏನದು? ಕೆಲವ್ರು ಹೇಳ್ತಾರೆ Ganesha the most eligible bachelor ಅಂತ. ಇನ್ನು ಕೆಲವ್ರು ಹೇಳ್ತಾರೆ ಇಲ್ಲ ಇಲ್ಲ ಗಣೇಶಂಗೆ ಮದುವೆ ಆಗಿದೆ, ಗಣೇಶಂಗೆ ಸಿದ್ಧಿ ಬುದ್ಧಿ ಅಂತ ಇಬ್ಬರು ಪತ್ನಿಯರಿದ್ದಾರೆ ಅಂತ. ಏನೇ ದಂತಕಥೆಗಳಿರಲಿ ಗಣೇಶ ನಮ್ಮೆಲ್ಲರಿಗೂ ಯಾವತ್ತೂ ಫೇವ್ರೇಟೆ. ಇನ್ನು ಮುಂದೆ ಹೋದರೆ ನಾವು ಹೇಳ್ತೀವಿ ಗಣೇಶ ವಿದ್ಯಾದಾಯಕ. ಯಾಕೆ ಹೇಳ್ತಾರೆ ನೋಡಿ, ಅವಾಗಿನ ಕಾಲದಲ್ಲಿ ವೇದವ್ಯಾಸರಂಥ ವ್ಯಾಸರಿಗೆ ಸ್ಟೆನೋಗ್ರಫರ್ ಥರ ಬೆರಳಚ್ಚುಗಾರರಾಗಿ ಕಾರ್ಯನಿರ್ವಹಿಸಿದಂಥವ್ರು ನಮ್ಮ ಈ ಗಣೇಶ. ಅವ್ರು ಹೇಳಿದ್ರಂತೆ ವೇದವ್ಯಾಸರಿಗೆ, ನೀವು ಏನು ಹೇಳಿದ್ರು ಬರೀತೀನಿ, ಆದರೆ ನೀವು ಎಲ್ಲೂ ನಿಲ್ಲಿಸಬಾರ್ದು, ನೀವು ನಿಲ್ಲಿಸದೆ ಆ ಉಕ್ತಲೇಖನ ಕೊಡ್ತಾ ಹೋದರೆ ನಾ ಹಾಗೆ ನಿಲ್ಲಿಸದೆ ಬರೀತಾನೇ ಇರ್ತೀನಿ ಅಂತ. ಅಂತಹ ಅದ್ಭುತವಾದಂಥವರು ನಮ್ಮ ಈ ಗಣೇಶ. ಹೀಗೆ ಗಣೇಶನ ಕತೆಗಳನ್ನು ಹೇಳ್ತಾ ಹೋದರೆ ಅದು ಯಾವತ್ತೂ ನಿಲ್ಲೋದಿಲ್ಲ. ಅಂತಹ ಅದ್ಭುತ ದಂತಕಥೆಗಳು ನಮ್ಮ ಈ ಗಣೇಶ ವಿಘ್ನ ವಿನಾಶಕ ವಿನಾಯಕನ ಬಗ್ಗೆ ನಮಗೆ ಚಾಲ್ತಿಯಲ್ಲಿದೆ. ನೋಡಿದ್ರಲ್ಲ ವೀಕ್ಷಕರೇ, ಹೇಗೆ ಈ ನಮ್ಮ ಸ್ವರ್ಣಗೌರಿ ವ್ರತ ಹಾಗೇನೆ ಗಣೇಶ ಚತುರ್ಥಿ ಆಚರಣೆಗೆ ಬಂತು, ಅದರ ಪ್ರಾಮುಖ್ಯತೆ ಏನು, ಪ್ರತೀತಿ ಏನು ಅನ್ನುವಂಥದ್ದನ್ನು ತಿಳ್ಕೊಂಡ್ವಿ. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವು ನೋಡ್ತಾ ಹೋದರೆ ಈ ಒಂದು ಹಬ್ಬಗಳ ಆಚರಣೆ ಕೇವಲ ಆಚರಣೆಯಾಗಿ ಉಳಿದಿಲ್ಲ, ಅದೊಂದು ಆಡಂಬರವಾಗಿದೆ. ನೀವು ನೋಡ್ಬೋದು, ಎಲ್ಲೇ ಹೋಗ್ತಾ ಇದ್ರೂ ಪ್ರತಿ ಬೀದಿ ಬೀದಿಗಳಲ್ಲೂ ಗಣೇಶನನ್ನ ಕೂರಿಸಿರ್ತಾರೆ. ಗಣೇಶನ ವಿಸರ್ಜನೆನ ಮೂರು ಸರಿ ಮುಳುಗ್ಸೋಕ್ಕೂ ನೀರಿರಲ್ಲ, ಎಲ್ಲೋ ನಿಂತು ಅವರನ್ನ ಕೆಳಗೆ ಬಿಡ್ತಾ ಇರ್ತೀವಿ. ಇನ್ನು ಕೆಲವು ಸರಿ ನೋಡ್ಬೋದು, ಗಣೇಶನ ವಿಸರ್ಜನೆಯಾದ ಹಲವು ತಿಂಗಳುಗಳ ನಂತರ ಆ ಕರಗಿ ಹೋಗದೆ ಹಲವು ತುಂಡು ತುಂಡುಗಳಾಗಿ ಅಲ್ಲಲ್ಲಿ ಉಳಿದಿರುವಂತಹ ಗಣೇಶನ ಮೂರ್ತಿಗಳನ್ನು ಸಹ ನಾವು ನೋಡ್ತೀವಿ. ಅವುಗಳನ್ನೆಲ್ಲ ನೋಡಿದಾಗ ನಮ್ಗೆ ಅನ್ಸೋದೇನು, ಹಬ್ಬ ಅನ್ನುವಂಥದ್ದು ಕೇವಲ ಆಡಂಬರದ ಆಚರಣೆ ಆಗಬೇಕೆ ಅಥವಾ ಅದು ಪರಿಸರ ಸ್ನೇಹಿಯಾದಂಥ ಆಚರಣೆ ಆಗಬೇಕೆ ಅಂತ. ಸೊ ಹಾಗಾಗಿ ಎಲ್ಲರಲ್ಲೂ ಒಂದು ನಮ್ಮ ಭೂಮಿಕಾ ಟಿ ವಿಯನ್ನು ವೀಕ್ಷಿಸುತ್ತಿರುವಂತಹ ಎಲ್ಲ ವೀಕ್ಷಕರಲ್ಲಿ ಒಂದು ಕಳಕಳಿಯ ಮನವಿ ಏನು ಅಂತಂದರೆ, ಎಲ್ಲರೂ ಸಹ ಪರಿಸರ ಸ್ನೇಹಿಯಾಗಿ ಮಣ್ಣಿನಲ್ಲಿ ಮಾಡಿರುವಂತಹ ಗಣೇಶನನ್ನು ಹಾಗೆ ಅರಿಶಿಣದಲ್ಲಿ ಮಾಡಿರುವಂತಹ ಗೌರಿಯನ್ನು ಕೂರಿಸಿ ಪಿ ಒ ಪಿ ಹಾಗೆ ಬಣ್ಣಗಳ ಆಕರ್ಷಣೆಯನ್ನು ಬಿಟ್ಟು ಪರಿಸರ ಸ್ನೇಹಿಯಾಗಿ ನಾವೆಲ್ಲರೂ ಈ ಹಬ್ಬವನ್ನು ಆಚರಿಸೋಣ, ಅದರ ಮಹತ್ವವನ್ನು ತಿಳಿದು ನಡೆಯೋಣ ಅಂತ ಹೇಳ್ತಾ ಆ ಭಗವಂತ ತಮ್ಮೆಲ್ಲರಿಗೂ ಆಯುರ್ ಆರೋಗ್ಯ ಐಶ್ವರ್ಯವನ್ನು ನೀಡಿ ಹರಸಲಿ ಅಂತ ಮತ್ತೊಮ್ಮೆ ಹೇಳ್ತಾ ತಮ್ಮೆಲ್ಲರಿಗೂ ಈ ಹಬ್ಬದ ಹಾರ್ದಿಕ ಶುಭಾಶಯಗಳನ್ನು ಸಲ್ಲಿಸ್ತಾ ಪಲ್ಲವಿ ಗೌಡ ನಿಮ್ಮನ್ನು ಬೀಳ್ಕೊಡ್ತಾ ಇದ್ದೀನಿ. ತುಂಬ ಹೃದಯದ ಧನ್ಯವಾದಗಳು.